ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಮತ್ತೊಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಸೊ ಬೆಳಿಗ್ಗೆನೇ ಎದ್ದಿದ ತಕ್ಷಣ ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಡೈರೆಕ್ಟ್ ಹೊರಗಡೆ ಕೆಲಸ ಎಲ್ಲ ಮುಗಿಸಿ, ಫುಲ್ಲು ಚಳಿ ಇದೆ, ಅದಕ್ಕೋಸ್ಕರ ಸ್ವೆಟ್ರ್ ಹಾಕಿದ್ದೀನಿ. ಇನ್ನೊಂದು 1 ಅವರ್ 2 ಅವರ್ ಇಟ್ಕೊಂಡು ಆಮೇಲೆ ಬಿಚ್ಚಿಬಿಟ್ಟು ಸ್ನಾನ ಮಾಡ್ಕೊಬಿಡ್ತೀನಿ. ಯಾಕಂದರೆ ಬೆಳಿಗ್ಗೆ ಟೈಮ್ ಯಾಕೋ ಈ 4 ಡೇಸಿಂದ ಫುಲ್ಲು ಚಳಿ ಜಾಸ್ತಿ ಇದೆ. ಹಾಗಾಗಿ ಹೋಗ್ಬಿಟ್ಟು ಇನ್ನು ಹೊರಗಡೆ ಕೆಲಸ ಎಲ್ಲ ಮುಗಿಸಿ, ಸ್ವೆಟರ್ ಇಲ್ದಿದ್ದಿನ ಕೆಲಸ ಮಾಡೋಕ್ಕಾಗಲ್ವಲ್ಲ ಈ ಚಳಿಗೆ. ಫುಲ್ ಕೋಲ್ಡ್ ಬೇರೆ ಆಗಿತ್ತು ಮೊನ್ನೆ. ಆವಾಗಿಂದ ಸ್ವಲ್ಪ ಸೇಫ್ಟಿಯಾಗಿದೆ ಇರ್ತಾ ಇರ್ತೀನಿ. ಅಂದರೆ ಹಾಟ್ ವಾಟ್ರೆಲ್ಲ ಕುಡಿಯೋದು, ಸೊ ಕಿವಿಗೆಲ್ಲ ಕಾಟನ್ ಇಟ್ಕೊಂಡು ಈ ರೀತಿ ಕೆಲಸ ಮಾಡ್ತಾಯಿದ್ದೀನಿ ನಾನು. ಸೊ ನಿಮಗೆ ಕೋಲ್ಡ್ ಆಗಲ್ವಾ ಅಂತ ಕೇಳ್ತಾ ಇರ್ತಿದ್ರಲ್ಲ, ಸೊ ನನಗೂ ಆಗುತ್ತೆ, ನನಗೂ ಕೋಲ್ಡ್ ಆದ್ರೂ ಸೊ ಆ ಟೈಮ್ಗೆ ಎದ್ದಿಲ್ಲ ಅಂದರೆ ಕೆಲಸಗಳು ಮುಗಿಯಲ್ಲ. ನನಗೆ ವೀಡಿಯೋನೂ ಇರುತ್ತಲ್ಲ ಎಕ್ಸ್ಟ್ರಾ, ಅದಕ್ಕೋಸ್ಕರ ಬೇಗ ಎದ್ದೇಳಬೇಕು. ಹಾಲು ತಗೊಂಡು ಬಂದು ಈಗ ಟೀ ಇಡೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಟೀಗೆ ಇಟ್ಕೊಂಡೆ. ಹಾಗೆ ನಾನು ಇವತ್ತು ಅಡುಗೆ ಮನೆಯಲ್ಲಿ ಸ್ವಲ್ಪ ನಮ್ಮದು ಹಳೆ ಅಡುಗೆ ಮನೆ ಇದು, ಪ್ಲಾನಿಂಗು ಆಗ ಸರಿಯಾಗಿ ಹಾಕಿಲ್ಲ. ಹಾಗಾಗಿ ನನಗೆ ಟ್ರೈಪಾಡ್ ಇಟ್ಕೊಳ್ಳೋಕ್ಕೂ ಅಷ್ಟು ಚೆನ್ನಾಗಿ ಪ್ಲೇಸ್ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ಯಾರಾದರೂ ಇದ್ದಾಗಲೇ ನಾನು ಈ ರೀತಿ ವೀಡಿಯೋ ಮಾಡ್ಕೊಳ್ಳೋದು. ಇವತ್ತು ಯಾರೂ ಇಲ್ಲ ಟೈಮ್ಗೆ, ಹಾಗಾಗಿ ನಾನೇ ಟ್ರೈಪಾಡ್ ಯೂಸ್ ಮಾಡ್ಕೊಂಡು ಇವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಐಸ್ ಕ್ರೀಮ್ ಬಾಕ್ಸ್ ಇತ್ತಲ್ಲ, ಸೊ ಈ ಥರದ್ದೆಲ್ಲ ನಾನು ಬಿಸಾಕಕ್ಕೆ ಹೋಗಲ್ಲ. ಯಾವಾಗಲಾದರೂ ಆ ರೀತಿ ತಂದಾಗ ತೊಳೆದು ನೀಟಾಗಿ ಎತ್ತಿಟ್ಕೊಬಿಡ್ತೀನಿ. ಸೊ ಈ ಥರ ಟೀ ಪೌಡ್ರು ಇಲ್ಲ ಏನಾದರೂ ಒಂದು ಹಾಕಿಟ್ಕೊಳಕ್ಕೆ ಬರುತ್ತೆ ಅಂತ ಬೇಗ ಬಿಸಾಕಕ್ಕೆ ಹೋಗಲ್ಲ. ಸೊ ಅದು ಚೆನ್ನಾಗಿದೆ, ಅದಕ್ಕೋಸ್ಕರ ಟೀ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ಈಗ ಹಾಲು ಬಿಸಿ ಆದಮೇಲೆ ಮತ್ತೆ ಟೀ ಪೌಡ್ರ್ ಹಾಕ್ತಾಯಿದ್ದೀನಿ. ಸೊ ನಾನು ಇದೇ ಥರನೇ ಡೈಲಿ ಮಾಡೋದು ಟೀ. ಹಾಗೆ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ನಂದು ಅದು ಟೀ ಮಾಡೋ ಅಂಥದ್ದು ಬೌಲ್ ಇರುತ್ತಲ್ಲ, ಅದು ಅರವಿಂದ್ ಕೆಳಗಡೆ ಎತ್ತಾಕ್ಬಿಟ್ಟು ಅದು ಹಿಡ್ಕೊಳ್ಳೋದು ಕಿತ್ತೋಗ್ಬಿಟ್ಟೈತೆ. ಅದಕ್ಕೋಸ್ಕರ ಸ್ವಲ್ಪ ತಗೋಬೇಕು ಅಡುಗೆ ಮನೆಗೆ ಇನ್ನೂ. ನೀವು ಅಡುಗೆ ಮನೆ ಹೋಮ್ ಟೂರ್ ಮಾಡಿ, ಸೊ ಕಿಚನ್ ಹೋಮ್ ಟೂರ್ ಮಾಡಿ ಅಂತಂದು ಕೇಳ್ತಾ ಇದ್ದೀರಾ. ಮಾಡ್ತೀನಿ, ಆದಷ್ಟು ಇನ್ನೊಂದು 2-3 ಮಂತ್ಸಲ್ಲಿ ಮಾಡ್ತೀನಿ. ಸ್ವಲ್ಪ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಿದೆ, ಅದೆಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಏನು ಅಂತ. ಸಿಂಪಲಾಗಿ ಇರೋದ್ರಲ್ಲೇ ನಾವು ನೆಮ್ಮದಿಯಾಗಿರೋಕ್ಕೆ ನೋಡಬೇಕೇ ಹೊರತು ಇಲ್ಲದೇ ಇರೋದೆಲ್ಲ ನಾವು ಮೈ ಮೇಲೆ ಎಳ್ಕೊಂಡು ನಾವು ಕಷ್ಟಪಡೋದಕ್ಕಿಂತಲೂ ಈಗ ನಾವು ಇದರಲ್ಲೇ ಇದ್ಕೊಂಡು ನಾವು ನೆಮ್ಮದಿಯಾಗಿ ಆರಾಮಾಗಿದ್ದೀವಿ. ಸೊ ಈ ಮನೆಯಲ್ಲೇ ಪರವಾಗಿಲ್ಲ, ನಮಗೆ ಸೀಟಿನ ಮನೆ ಆದರೂ ಪರವಾಗಿಲ್ಲ, ನೆಮ್ಮದಿ ಮುಖ್ಯ ಅಲ್ವಾ. ಹಾಗಾಗಿ ಈಗ ಜಾಸ್ತಿ ದುಡ್ಡು ಮಾಡಿಬಿಡಿ, ಸೊ ಅಲ್ಲಿ ನೆಮ್ಮದಿ. ಈಗ ಜಾಸ್ತಿ ದುಡ್ಡು ಮಾಡಿಬಿಟ್ಟು ಸೊ ನಾವು ಖುಷಿಯಾಗಿದ್ದೀವಿ ಅನ್ನೋದಕ್ಕಿಂತಲೂ ನಮ್ಮ ಹತ್ರ ಇರೋದ್ರಲ್ಲೇ ನಾವು ಆಡಂಬರ ಎಲ್ಲ ಇಟ್ಕೊಳಕ್ಕೆ ಹೋಗ್ಬಾರ್ದು. ಸೊ ಈಗ ನಾನು ವೀಡಿಯೋಗೋಸ್ಕರ ನಾನು ಚೆನ್ನಾಗಿ ತೋರಿಸ್ಕೊಳ್ಬೇಕು, ಮನೇನ ಚೆನ್ನಾಗಿ ಇಟ್ಕೋಬೇಕಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ. ಈಗ ತಗೊಂಡೋಗಿ ನಾವು ಸಾಲ ಮಾಡಬೇಕು, ಇದನ್ನೆಲ್ಲ ರೆಡಿ ಮಾಡಿಸ್ಬೇಕಂದ್ರೆ ಸಾಲ ಮಾಡಿಬಿಟ್ಟು ಆಗ ಅಲ್ಲಿ ಕಟ್ಟೋಕ್ಕಾಗದೆ ಅವ್ರ ಹತ್ರ ಬೈಸ್ಕೊಂಡು, ಸೊ ಈ ಕಡೆ ನೆಮ್ಮದಿಗಿರೋಕ್ಕಾಗದೆ ಆ ಜೀವನ ಏನಕ್ಕೆ ಬೇಕು? ಅದಕ್ಕೋಸ್ಕರ ನಾನು ಇರೋದ್ರಲ್ಲೇ ಸ್ವಲ್ಪ ಕ್ಲೀನಾಗಿ ಇಟ್ಕೊತೀನಿ, ಇರೋದ್ರಲ್ಲೇ ನೆಮ್ಮದಿಯಾಗಿ ಖುಷಿಯಾಗಿರ್ತೀನಿ. ಬಡವರಾದರೂ ಸರಿಯೇ ನೆಮ್ಮದಿಯಾಗಿರಬೇಕು ಅಂತಾರಲ್ಲ, ಸೊ ಅದು ತುಂಬ ಮುಖ್ಯ ಆ ವಿಷಯದಲ್ಲಿ. ಈಗ ಜಾಸ್ತಿ ನಾವೀಗ ಅದು ಬೇಕು ಇದು ಬೇಕು ಅಂತಂದು ಹೇಳ್ಬಿಟ್ಟು ಪರವಾಗಿಲ್ಲ ನಮ್ಮ ಹತ್ರ ದುಡ್ಡು ಜಾಸ್ತಿ ಇದೆ ಅಂತಂದು, ಈಗ ದುಡ್ಡು ಜಾಸ್ತಿ ಇದೆ ನಮಗೆ 2 ತಲೆಮಾರು ತಿನ್ನೋ ಅಷ್ಟು ದುಡ್ಡಿದೆ, ಆದರೆ ನೆಮ್ಮದಿ ಇಲ್ಲ ಅಂದರೆ ನಿಜವಾಗ್ಲೂ ಆ ದುಡ್ಡು ನಮಗೆ ಮನ್ಸಿಗೆ ಸಮೇತ ಬರಲ್ಲ. ನನ್ನ ಹತ್ರ ಇಷ್ಟು ದುಡ್ಡಿದೆ ಅಂತ ಒಂದು ಸರಿ ಮನ್ಸಿಗೂ ಬರಲ್ಲ. ಆದರೆ ಅದು ನೋವನ್ನೋದಿರುತ್ತಲ್ಲ, ಅದು ಈ ದುಡ್ಡು ಬೇಡ ಏನು ಬೇಡ, ನಾನು ನೆಮ್ಮದಿ ಬೇಕು ಅಂತಾರೆ, ಆದರೆ ನೆಮ್ಮದಿ ಸಿಗಲ್ಲ ಸ್ವಲ್ಪ ಜನಕ್ಕೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬಡವರಾದರೂ ಪರವಾಗಿಲ್ಲ ನೆಮ್ಮದಿಯಾಗಿರೋಕ್ಕೆ ಟ್ರೈ ಮಾಡಿ. ಸೊ ಯಾರೋ ಏನೋ ಅಂತಾರೆ, ನನ್ನನ್ನು ಅಂತಾರೆ, ತುಂಬ ಜನ ಅಂತಾರೆ, ಅಡುಗೆ ಮನೆ ಏನು ಹಂಗಿದೆ ನಿಮ್ಮದು, ಹಳೆ ಮನೆ ಸ್ವಲ್ಪ ಎಲ್ಲ ಹೊಸ್ದಾಗಿ ರೆಡಿ ಮಾಡ್ಸೋಕ್ಕಾಗಲ್ವಾ, ಹಂಗೆ ಹಿಂಗೆ ಅಂತಂದು ಬೈತಾರೆ ಕಾಮೆಂಟ್ ಸೆಕ್ಷನಲ್ಲಿ. ನಾನು ಅದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಅವರಿಗೆಲ್ಲ ಓಕೆ ಆಯಿತು ರೆಡಿ ಮಾಡಿಸ್ತೀವಿ ಇಷ್ಟರಲ್ಲೇ ಹೋಗ್ತಾ ಇರ್ತೀನಿ. ಸೊ ಅದನ್ನು ಕೆದಕ್ದಂಗೆಲ್ಲ ಜಗಳನೂ ಆಗುತ್ತೆ ಅಲ್ಲಿ ಕಾಮೆಂಟ್ ಸೆಕ್ಷನಲ್ಲಿ, ಮಾತಿಗೆ ಮಾತು ಬೆಳೀತಾನೆ ಹೋಗುತ್ತೆ. ಏನಕ್ಕೆ ಈ ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ಯಾಕೆ ಬಳಸಬೇಕು, ಆ ರೀತಿ ಹೋಗ್ತಾ ಇರ್ತೀನಿ. ಸರಿ, ಏನೋ ನಿಮ್ಮ ಮನಸ್ಸಿಗೆ ಯಾವ ರೀತಿ ಅಂದರೆ ಆ ರೀತಿ ಅಂದ್ಕೊಳ್ಳಿ ಅಂತಂದು ಅನ್ನೋದು ಮುಂದೆ ಹೋಗ್ತಾ ಇರೋದು. ನಾನು ಹೇಳೋದು ಇಷ್ಟೇ. ಸೊ ನಮ್ಮ ಹತ್ರ ಇರೋದ್ರಲ್ಲೇ ನಾವು ಖುಷಿ ಪಡೋಣ. ಸೊ ಬೇರೆಯವ್ರನ್ನ ಒಪ್ಸೋಕ್ಕೆ ಅಂತಂದು ಹೋದರೆ ಎಷ್ಟಿದ್ರೂ ಸಾಲದ ಬರುತ್ತೆ, ಸರಿನಾ? ನಾವು ಬೇರೆಯವ್ರಿಗೆ ಇಷ್ಟ ಆಗೋ ರೀತಿ ಇರಬೇಕು, ಬೇರೆಯವರು ಒಪ್ಪೋ ರೀತಿ ಇರಬೇಕು ಅಂದರೆ ನಿಜ ನಾವು ದುಡಿಯೋದೆಲ್ಲ ಕಡಿಮೆನೇ ಅಂದ್ಕೊಳ್ಳಿ, ಇನ್ನೂ ಎಕ್ಸ್ಟ್ರಾ ಸಾಲ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಬೇರೆಯವ್ರನ್ನ ಒಪ್ಸೋದಕ್ಕಿಂತಲೂ ನಮ್ಮನ್ನು ನಾವು ಮನಸ್ಸಿಗೆ ಖುಷಿ ಪಡಿಸ್ಕೊಂಡು ಹೋಗ್ತಾ ಇದ್ದರೆ ಸೊ ನಾವು ನೆಮ್ಮದಿಯಾಗೂ ಇರ್ತೀವಿ, ಬಡವರಾಗಿದ್ರೂ ಪರವಾಗಿಲ್ಲ, ಆರಾಮಾಗೂ ಇರ್ತೀವಿ. ಸೊ ಸಾಲ ಇದೆಲ್ಲ ಮಾಡ್ಕೊಂಡು ಹೋಗೋದು ಒಳ್ಳೇದಲ್ಲ ಅನ್ನೋದು ಈ ಮೆಸೇಜ್ ನಿಮ್ಗೆ ಹೇಳೋದು ನನಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಚಿತ್ರಾನ್ನದ ಗೊಜ್ಜಿತ್ತು, ಅದನ್ನು ಸ್ವಲ್ಪ ರೈಸ್ ಮಾಡ್ಕೊಳ್ಳೋಣ ಅದಕ್ಕೆ ಅಂತಂದು ಹೇಳ್ಬಿಟ್ಟು ಈಗ ಗೊಜ್ಜು ಬಿಸಿ ಮಾಡ್ತಾ ಇದ್ದೆ. ನಾವು ಇಷ್ಟಕ್ಕೂ ಏನಿದ್ರೆ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಗೆ ಇದೇ ಬೇಕು ಇದೇ ಬೇಕು ಅಂತ ಏನಿಲ್ಲ, ಯಾಕಂದರೆ ನಮ್ಮ ಲೈಫ್ ಸ್ಟೈಲ್ ಇರೋದು ಹಾಗೇನೆ. ಸೊ ಏನಿದ್ರೆ ತಿಂದ್ಕೊಂಡು ಹೋಗ್ತಾ ಇರಬೇಕು, ಮುಂಚೆಯಿಂದಲೂ ಅಷ್ಟೇ. ಅದಕ್ಕಂತ ನಾವು ಇಲ್ಲದೇ ಇರೋದೆಲ್ಲ ಬಿಲ್ಡಪ್ ಎಲ್ಲ ತಗೊಳಕ್ಕೆ ಹೋಗಲ್ಲ ನಾನು. ಸೊ ನಾವೇನಿದ್ರೆ ಅದನ್ನ ಊಟ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಅಷ್ಟಕ್ಕೂ ಈಗ ಸಾಂಬಾರು ಏನು ಸ್ವಲ್ಪ ಇತ್ತಾ, ಇನ್ನೇನು ಇಲ್ಲ ತಿನ್ನೋದಕ್ಕೆ, ಅವಾಗ ಏನಾದರೂ ಮೊಸರು ಪ್ಯಾಕೆಟ್ ಅದರಲ್ಲಿ ತಂದುಬಿಟ್ಟು ಅಂಗಡಿಯಿಂದ ತಿಂದಾಕ್ಬಿಡ್ತೀವಿ. ಸೊ ಆ ರೀತಿ. ಈಗ ನೋಡಿ, ಚಿಕ್ಕದು ನಂದು ಸೆಲ್ಫಿ ಸ್ಟಿಕ್ ಇತ್ತಲ್ಲ, ಅದರಿಂದ ಟ್ರೈ ಮಾಡಿದ್ದೀನಿ ಇವತ್ತು ಅಡುಗೆ ಮನೆಯಲ್ಲಿ. ಭಾಳ ಚೆನ್ನಾಗಿ ಕವರ್ ಆಗಿದೆ ಎಲ್ಲನೂ. ಸೊ ಖುಷಿ ಆಯಿತು ನನಗೆ. ಆ ದೊಡ್ಡ ಟ್ರೈಪಾಡು ಇಷ್ಟು ದಿನ ಇಡಿಸ್ತಾ ಇರಲಿಲ್ಲ ಇಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಸೆಲ್ಫಿ ಸ್ಟಿಕ್ನ ತೊಗೊಂಡು ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ ವೀಡಿಯೋ. ಸೊ ನಿಮಗೂ ನೋಡ್ತಾ ಇರೋರ್ಗೆ ಅನ್ನಿಸ್ತಾ ಇರ್ಬೋದು, ಭಾಳ ಚೆನ್ನಾಗಿ ಕವರ್ ಮಾಡಿದ್ದೀನಿ ಆ ಸೆಲ್ಫಿ ಸ್ಟಿಕ್ಕಿಂದ. ಸೊ ಈಗ ರೈಸ್ಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನೆಲ್ಲ ಕುದಿಸಿ ಬಸ್ದು ಬಿಡಬೇಕು. ಸೊ ಇಷ್ಟೇ ಟಿಫನ್ಗೆ. ಹಾಗೆ ನಮ್ಮಮ್ಮವರು ಟೈಮ್ ಆಯಿತು, ಇನ್ನೇನೋ 10 ಗಂಟೆ 10:30 ಆಗಿತ್ತು. ಈಗ ಹಸುಗಳೆಲ್ಲ ಬಿಟ್ಬಿಡ್ತಾವ್ರೆ, ಅಂದರೆ ಹೊಡ್ಕೊಂಡು ಹೋಗ್ತಾವ್ರೆ ಮೇಯ್ಸೋದಕ್ಕೆ, ಕೆರೆ ಕಡೆ ಆ ಕಡೆ ಹೋಗ್ತಾರೆ ಪಾಪ. ಸೊ ಅವ್ರ ಕೆಲಸಗಳು ಅವರು ಯಾರೇ ಆಗಿರ್ಬೋದು ಅವ್ರವ್ರ ಕೆಲಸಗಳಲ್ಲಿ ಅವ್ರು ಬ್ಯುಸಿ ಆದ್ರೇ. ಸೊ ಇಲ್ಲಾಂದರೆ ಇಲ್ಲದೇ ಇರೋ ಟೆನ್ಷನ್ಗಳು, ಇಲ್ಲದೇ ಇರೋ ಚಿಂತೆಗಳು, ಇಲ್ಲದೇ ಇರೋ ಕೆಟ್ಟ ಆಲೋಚನೆಗಳೆಲ್ಲ ತಲೆಯಲ್ಲಿ ಓಡ್ತಾ ಇರ್ತವೆ. ಅದಕ್ಕೆ ಮನುಷ್ಯನಿಗೆ ಏನಾದರೂ ಒಂದು ಕೆಲಸ ಇರಬೇಕಂತಾರಲ್ಲ, ಅದು ನಿಜ. ಸೊ ಏನಾದರೂ ಒಂದು ಕೆಲಸ ಇದ್ದರೆ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಎಲ್ಲ ಹೋಗುತ್ತೆ. ನಾವು ಬೇರೆ ಏನು ಥಿಂಕ್ ಮಾಡೋಕ್ಕಾಗಿರ್ಬೋದು, ಬೇರೆದ್ರ ಬಗ್ಗೆ ಯೋಚನೆ ಮಾಡೋಕ್ಕಾಗಿರ್ಬೋದು, ಟೈಮ್ ಸಿಗಲ್ಲ. ಆ ರೀತಿ ಬ್ಯುಸಿ ಆಗ್ಬೇಕು ಮನುಷ್ಯರು. ಸೊ ನಾವು ಸ್ವಲ್ಪ ಒಂದು 10 ನಿಮಿಷ ಅರ್ಧ ಗಂಟೆ ಫ್ರೀಯಾಗಿರ್ತೀವಿ ಅಂದ್ರೂ ಇರಕ್ಕೆ ಬಿಡಬಾರ್ದು, ಏನಾದರೂ ಒಂದು ಕೆಲಸದಲ್ಲಿ ತೊಡಗಿಸ್ಕೋಬೇಕು ಆ ರೀತಿ. ಅದಕ್ಕೆ ನಮ್ಮಮ್ಮವರು ಪಾಪ ಇಷ್ಟು ವಯಸ್ಸಾದ್ರೂ ಇಲ್ಲ ನಮ್ಮ ಕೈಲಾಗೋವರೆಗೂ ನಾವು ಹೋಗ್ತೀವಿ, ನಾವು ನೋಡ್ಕೊಂತೀವಿ ಅಂತಂದು ಹೇಳ್ಬಿಟ್ಟು ನನ್ನ ತಮ್ಮನಿಗೆ ಈ ರೀತಿ ಹೆಲ್ಪ್ ಮಾಡ್ತಾವ್ರೆ. ಪರವಾಗಿಲ್ಲ ಮಾಡಲಿ. ನಾವು ಈಗ ಹೆಣ್ಮಕ್ಳು ಸ್ವಲ್ಪ ಜನ ಹಂಗೇನೆ, ಓ ಏನು ಅವನಿಗೆ ಮಾಡ್ಕೊಡ್ಲಿಲ್ಲ ಅಂದರೆ ನಿಮ್ಗೆ ವಯಸ್ಸಾಗಿದೆ ಆರಾಮಾಗಿ ಕುತ್ಕೊಂಡು ತಿನ್ರಿ, ನೀವು ಎಷ್ಟೆಲ್ಲ ಸಂಪಾದನೆ ಮಾಡಿಕೊಟ್ಟಿಲ್ಲ ಅವ್ರಿಗೆ, ಮಕ್ಕಳನ್ನ ಬೆಳೆಸಿಲ್ವಾ ಅಂತಂದು ಹೇಳ್ಬಿಟ್ಟು ತುಂಬ ಜನ ಹೇಳ್ಕೊಡ್ತಾರೆ ತಂದೆ ತಾಯಿಗೆ. ಆ ರೀತಿ ಯಾವತ್ತೂ ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಸೊ ಅವರೂ ಇರೋ ಅಂತಾರೆ ಅಲ್ಲ, ಅವರು ಕೂಲಿ ಮಾಡ್ಕೊಂಡು ತಿನ್ನೋ ಅಂತಾರೆ. ಈ ವಯಸ್ಸಿಗೆ ಅವ್ರು ಕುತ್ಕೊಂಡು ಊಟ ಮಾಡಿದ್ರೆ ಸೊ ಅವರು ಎಷ್ಟು ಜನಕ್ಕೆ, ಈಗ ಚಿಕ್ಕ ಮಕ್ಳು ಇರ್ತಾರೆ ಅವ್ರಿಗೆ, ನನ್ನ ತಮ್ಮ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನನ್ನ ತಮ್ಮ ಇವರಿಗೆ ಚಿಕ್ಕ ಮಕ್ಳು ಇರ್ತಾರೆ, ಹೆಂಡ್ತಿ ನೋಡಿದ್ರೆ ಮನೆಯಲ್ಲೇ ಈ ಥರ ಕೆಲಸಗಳ ಮನೆ ಕೆಲಸ ಇದು ಮಾಡ್ಕೊಂಡಿರ್ತಾರೆ. ಸೊ ಅವನು ಕೂಲಿ ಕೆಲಸ ಮಾಡ್ತಾನೆ, ಅದರಲ್ಲಿ ಇವರಿಬ್ಬರು ಕುತ್ಕೊಂಡು ಊಟ ಮಾಡಿದ್ರೆ ಸೊ ಎಷ್ಟು ಜನಕ್ಕೆ ಅಂತ ತಂದಿರ್ತಾನೆ ಅವನು ದುಡಿಯೋ ಅಂಥದ್ದು. ಇನ್ನು ಹಳ್ಳಿ ಕಡೆ ಇನ್ನೆಷ್ಟು ದುಡಿತಾರೆ.
ಮಿನಿಮಮ್ ಅಂದರೂ ಒಂದು 200, 300 ಇಲ್ಲ ಒಂದು 400 ರೂಪಾಯಿ ಇಷ್ಟರಲ್ಲಿ ದುಡಿಬೋದು. ಅಷ್ಟು ಮಕ್ಳಿಗೆ ಹುಷಾರಿಲ್ಲ ಅಂದರೆ ತೋರಿಸ್ಕೋಬೇಕಾ, ಮನೇಲಿ ಹಸುಗಳು ಇವೆಲ್ಲ ಇರ್ತಾವೆ, ಅವಕ್ಕೆ ಹುಷಾರಿಲ್ಲ ಅಂದರೆ ತೋರಿಸ್ಬೇಕಾ, ಹೆಂಡತಿ ಮಕ್ಕಳಿಗೆ ಮತ್ತು ಅಪ್ಪ ಅಮ್ಮನಿಗೆ ಅವ್ರ ಊಟ. ಈಗ ಎಲ್ಲರೂ ಬರೀ ಮುದ್ದೆ ಗೊಜ್ಜೆ ತಿಂದ್ಕೊಂಡು ಕೊನೆವರೆಗೂ ಇರೋಕ್ಕಾಗಲ್ಲ. ಮಧ್ಯೆ ಮಧ್ಯೆ ನಮಗೂ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಅವೆಲ್ಲ ಖರ್ಚುಗಳು ಅಷ್ಟು ಸುಲಭ ಅಲ್ಲ. ಅದು ಹಳ್ಳೀಲಿ ಇದ್ಕೊಂಡು ಈ ರೀತಿ ಎಲ್ಲರೂ ಮನೆಯಲ್ಲೇ ಇದ್ಕೊಂಡು ಒಬ್ಬರು ದುಡಿಯೋ ಅಂಥ ಮನೆಯಲ್ಲಿ ಆ ಕಷ್ಟಗಳು ಅವ್ರಿಗೆ ಗೊತ್ತಿರುತ್ತೆ ಹೊರತು ನಮಗೆ ಮೇಲೆ ನೋಡೋರಿಗೆ ಏನಾದರೂ ಮಾತಾಡ್ಕೊಂಡಿರೋರಿಗೆ ಅಂಥವ್ರಿಗೆ ಗೊತ್ತಾಗಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಸೊ ಆದಷ್ಟು ಕೈಲಾಗೋವರೆಗೂ ಅಪ್ಪ ನೀವು ಎಲ್ಪ್ ಮಾಡಿ, ನನ್ನ ತಮ್ಮ ಅಣ್ಣ ಯಾರೇ ಆಗಿರ್ಬೋದು, ಸೊ ಅಂಥವ್ರಿಗೆ ಎಲ್ಪ್ ಮಾಡಿ ನಿಮ್ಮ ಕೈಲಾಗೋ ಅಷ್ಟವರೆಗೂ. ಕೈಲಾಗದಿದ್ದಾಗ ನಾನು ಸ್ವಲ್ಪ ನೋಡ್ಕೊತೀನಿ, ಅವರು ಸ್ವಲ್ಪ ನೋಡ್ಕೊಳ್ಳಿ ಅನ್ನೋ ಭರವಸೆ ಕೊಡಿ ತಂದೆ ತಾಯಿಗೆ. ಸೊ ಅಷ್ಟೇ ಬಿಟ್ಟು ಅವ್ರಿಗೇನು ಎಲ್ಪ್ ಮಾಡೋದು ಇಲ್ಲ, ನೀವು ವಯಸ್ಸಾಗಿದೆ ಮನೇಲೇ ಕೂತ್ಕೊಳ್ರಿ, ಸೊ ಅವ್ನು ತಂದಾಕ್ಲಿ ಈ ಥರ ಹೇಳ್ಕೊಡ್ಬೇಡಿ. ಸೊ ಆದಷ್ಟು ಅಲ್ಲಿ ಏನಾದರೂ ಬಿರುಕಿದ್ರೆ ಒಟ್ಟುಗೂಡ್ಸೋಕೆ ಟ್ರೈ ಮಾಡಿ ಹೊರತು ಅದನ್ನು ಇನ್ನೂ ಸ್ವಲ್ಪ ಬೆಂಕಿ ಸುರಿದ್ಬಿಟ್ಟು ತುಪ್ಪ ಸುರಿದು, ಉರಿಯೋ ಬೆಂಕಿಗೆ ತುಪ್ಪ ಸುರಿದ್ಬಿಟ್ಟು ನಾವು ಇನ್ನೂ ಉರಿಯೋಕ್ಕೆ ಜಾಸ್ತಿ ಟ್ರೈ ಮಾಡಬಾರ್ದು. ಹೆಣ್ಮಕ್ಳಾದವರು ಇದೊಂದು ಅರ್ಥ ಮಾಡ್ಕೋಬೇಕು. ಗಂಡನ ಮನೇಲಾಗಿರಲಿ ತವ್ರ ಮನೇಲಾಗಿರಲಿ ಹೊಂದ್ಕೊಂಡು ಹೋಗೋ ಗುಣ ಹೊಂದಿದ್ರೆ ಸೊ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಚೆನ್ನಾಗಿರ್ತಾರೆ. ಸೊ ಇದೊಂದು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ನಿಮ್ಮೆಲ್ರಿಗೂ. ಹಾಗೆ ನಾನು ಅವ್ನು ಬಂದುಬಿಟ್ಟು ನನ್ನ ತಮ್ಮ ಅಲ್ಲಿ ಕಟ್ಟಿಗೆ ಎಲ್ಲ ಕಟ್ ಮಾಡಿ ಕೆಲಸದಿಂದ ಬಂದು ಅದೆಲ್ಲ ಸೌದೆ ಎಲ್ಲ ಕಟ್ ಮಾಡಿ ಕೊಡ್ತಾಯಿದ್ದ ಅಡುಗೆ ಮಾಡೋದಕ್ಕೆ. ಯಾಕಂದರೆ ಅವರು ಅಡುಗೆ ಸ್ವಲ್ಪ ಸೌದೆ ಒಲೆಯಲ್ಲೇ ಮಾಡೋದು, ಎಲ್ಲನೂ ಸಿಲಿಂಡ್ರಲ್ಲೇ ಮಾಡ್ಕೊಂಡೋದ್ರೆ, ಅಂದರೆ ಇದು ಗ್ಯಾಸಲ್ಲೇ ಮಾಡ್ಕೊಂಡೋದ್ರೆ ಮತ್ತು ಮಂತ್ಲಿ ಮಂತ್ಲಿ ತುಂಬಿಸ್ಬೇಕಾಗುತ್ತೆ. ಅದಕ್ಕೆ ಅವರು ಪಾಪ ಅವ್ರ ಐಡಿಯಾ ಮೇಲೆ ಅವ್ರು ಉಳಿಸ್ಕೊಳ್ಳೋದಕ್ಕೆ ಏನೇನೋ ಟ್ರೈ ಮಾಡ್ತಾರೆ. ಇರಲಿ, ಕಷ್ಟಪಟ್ಟು ಉಳಿಸೋರ ಮೇಲೆ ನಾವು ಸ್ವಲ್ಪ ಒಂದು ಮರ್ಯಾದೆ ಕೊಡಬೇಕು, ಒಂದು ಗೌರವ ಇಡಬೇಕು ಅಂತಾರಲ್ಲ, ಅದು ನಿಜ. ಹಾಗೆ ಅವರು ಐಡಿಯಾ ಮೇಲೆ ಅವ್ರ ಪಾಪ ಉಳಿಸ್ತಾ ಇರ್ತಾರೆ. ಇನ್ನೊಂದು, ನಾನು ಅಷ್ಟೇ, ನನಗೆ ಇಂಥದೇ ಬೇಕು ಕೊಡಿಸಿ, ನನಗೆ ಅಂಥದೇ ಬೇಕು ಕೊಡಿಸಿ ಅಂತ ನನ್ನ ತವ್ರ ಮನೆಯವ್ರನ್ನ ಇದುವರೆಗೂ ನಾನು ಯಾವತ್ತೂ ಕೇಳಿಲ್ಲ. ಸೊ ನಾನು ಮುನಿಸ್ಕೊಳ್ಳೋದಾಗಿರ್ಬೋದು, ನನಗೆ ಅಷ್ಟೇ ಕೊಟ್ಟರು ಇಷ್ಟೇ ಕೊಟ್ಟರು ಅಂತಂದು ಹೇಳ್ಬಿಟ್ಟು ಜಗಳ ಮಾಡೋದಾಗಿರ್ಬೋದು, ಆ ರೀತಿ ಏನಿಲ್ಲ. ಸೊ ಆದಷ್ಟು ಅವ್ರು ಎಷ್ಟು ಕೊಟ್ಟರೆ ಅಷ್ಟರಲ್ಲೇ ತೃಪ್ತಿಯಾಗಿ ನಗ್ನಗ್ತಾ ನಾನು ಏನಾದರೂ ಆಗಲಿ ತೊಗೊತೀನಿ. ಸೊ ಆ ಗುಣ ನನಗೆ ತುಂಬ ಚೆನ್ನಾಗಿದೆ. ನಮ್ಮಮ್ಮನೂ ಅದೇ ಹೇಳ್ತಾ ಇರ್ತಾರೆ ಯಾವಾಗ್ಲೂ, ನನ್ನ ಮಗಳು ಆ ವಿಷಯದಲ್ಲಿ ತುಂಬ ಒಳ್ಳೆಯವಳು ಅಂತ ಹೇಳ್ತಾ ಇರ್ತಾರೆ. ಸೊ ಅದೊಂದು ನನಗೆ ಖುಷಿ ಅನಿಸುತ್ತೆ, ಹೌದಾ ಅಂತಂದು ಹೇಳಿ ನಾನೇ ಬೆನ್ನು ತಟ್ಕೊಂತೀನಿ. ಸೊ ನಮ್ಮಮ್ಮ ಆ ರೀತಿ ಯಾರ ಹತ್ರ ಆದರೂ ಹೊಗಳ್ತಾ ಇರ್ತಾರಲ್ಲ ನನ್ನ ಬಗ್ಗೆ, ಅವಾಗ ಕೇಳಿಸ್ಕೊಂತೀನಿ. ನನ್ನ ಮುಂದೆ ಮಾತಾಡಲ್ಲ ಆ ರೀತಿ. ಸೊ ಬೇರೆಯವ್ರ ಹತ್ರ ಮಾತಾಡ್ಬೇಕಾದ್ರೆ ನಾನು ಕೇಳಿಸ್ಕೊಂಡಿರ್ತೀನಲ್ಲ, ಅವಾಗ ನನಗೆ ಒಂಥರ ಖುಷಿ ಆಗುತ್ತೆ, ಹೌದಾ ನಾನು ಅರ್ಥ ಮಾಡ್ಕೊತೀನ ಅನ್ನೋ ರೀತಿ. ಸೊ ತುಂಬ ಜಾಸ್ತಿ ಮುಂಚೆ ಅಂದರೆ ಭಾಳ ಹಠ ಮಾಡ್ತಾಯಿದ್ದೆ ನಮ್ಮಪ್ಪ ನಮ್ಮಮ್ಮನ ಹತ್ರ. ಯಾವಾಗ ನಮಗೆ ಕಷ್ಟಗಳು ಬರೋಕ್ಕೆ ಸ್ಟಾರ್ಟ್ ಆದ್ವೋ ಅವಾಗ ನಾನು ಅರ್ಥ ಮಾಡ್ಕೊತ ಬಂದು, ನಮ್ಮಪ್ಪ ನಮ್ಮಮ್ಮನೂ ಇದೇ ರೀತಿ ಕಷ್ಟಪಟ್ಟಿರ್ತಾರಲ್ಲ ಅವಾಗೆಲ್ಲ ನಾವು. ಸೊ ಹಾಗಾಗಿ ನಾನು ಅರ್ಥ ಮಾಡ್ಕೋಬೇಕು. ಈಗ ಹಾಗೆ ಮುಂಚೆ ಎಲ್ಲ ನಮ್ಮಪ್ಪ ನಮ್ಮಮ್ಮನಿಗೆ ನನಗೆ ಅದೇ ಬೇಕು ಇದೇ ಬೇಕು ಅಂತ ಹಠ ಮಾಡಿ ತರಿಸ್ಕೊಂಡಿರೋ ದಿನಗಳು ತುಂಬ ಇದ್ದಾವೆ. ಅದಕ್ಕೆ ಇನ್ಮೇಲೆ ಆ ರೀತಿ ಇರ್ಬೋದು, ಯಾರಿಗೇ ಆಗಿರ್ಬೋದು, ಅವ್ರಿಗೆ ಕಷ್ಟ ಬರೋವರೆಗೂ ಏನೇ ಆಗಿರ್ಬೋದು ಅರ್ಥ ಆಗಲ್ಲ, ಎಕ್ಸ್ಪೀರಿಯೆನ್ಸ್ ಆಗಲ್ಲ. ಸೊ ಅವ್ರಿಗೆ ಕಷ್ಟ ಬಂದಮೇಲೆ ಸೊ ಹೌದಾ ಅಂತಂದು ಹೇಳ್ಬಿಟ್ಟು ಅರ್ಥ ಮಾಡ್ಕೊಳ್ಳೋದು. ಹಾಗೆ ನನಗೂ ಕಷ್ಟಗಳು ಬಂದಿದ್ವು, ನನಗೂ ಎಕ್ಸ್ಪೀರಿಯೆನ್ಸ್ ಆಯಿತು. ಈಗ ನಾನು ಜಾಸ್ತಿ ನಮ್ಮ ಮನೆಯವ್ರಿಗಾಗಿರ್ಬೋದು, ನಮ್ಮ ಅಪ್ಪ ನಮ್ಮನಿಗೆ ಯಾರಿಗೂ ಆ ರೀತಿ ಟಾರ್ಚರು ಕೊಡೋಕ್ಕೋಗಲ್ಲ, ಇರೋದ್ರಲ್ಲೇ ಹೊಂದ್ಕೊಂಡು ಹೋಗ್ತೀನಿ. ಸೊ ನಮ್ಮ ಮನೆಯವರು ಕೆಲಸದಿಂದ ಬಂದರು, ಬಂದಿದ ತಕ್ಷಣ ಈಗ ಲಾಸ್ಯ ಚಂಬಿಡ್ಕೊಂಡು ನೀರು ಒಯ್ತಾವಳೆ. ಸೊ ಅವ್ರ ಮಾವ ಅಂದರೆ ಫುಲ್ಲು ಖುಷಿ, ಅವಳಿಗೆ ಭಾಳ ಇಷ್ಟ.
ಸೊ ಮಾನ್ವಿಕನಿಗೂ ಅಷ್ಟೇ, ಲಾಸ್ಯಗೂ ಅಷ್ಟೇ, ನನಗಿಂತಲೂ ಅವ್ರ ಮಾವನ್ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಅವ್ರ ಮಾವ ಮಕ್ಕಳ ಥರ ಆಟ ಆಡ್ತಾರೆ ಅವ್ರ ಜೊತೆ. ಅದಕ್ಕೆ ನಾನು ಸ್ವಲ್ಪ ವೀಡಿಯೋಸ್ ಇದರಿಂದ ಬ್ಯುಸಿ ಇರ್ತೀನಲ್ಲ, ನಾನು ಸ್ವಲ್ಪ ಬೈದ್ಬಿಡ್ತೀನಿ, ಜಗಳ ಅಂದರೆ ಗಲಾಟೆ ಎಲ್ಲ ಮಾಡಿದ್ರೆ ಮನೆಯಲ್ಲಿ ಬೈದ್ಬಿಡ್ತೀನಿ. ಹಾಗಾಗಿ ಅವ್ರ ಮಾವ ಹಂಗಲ್ಲ. ಸೊ ಫುಲ್ ಅವ್ರು ಏನು ಮಾಡಿದ್ರು ಅವ್ರ ಹಿಂದೆ ಓಡಾಡೋದು, ಆ ರೀತಿ ಅವ್ರ ಜೊತೆ ಆಟ ಆಡೋದು ಹಂಗೆಲ್ಲ ಮಾಡ್ತಾರಲ್ಲ, ಅವ್ರ ಮಾವನಿಗೆ ವೆಯ್ಟ್ ಮಾಡ್ತಾ ಇರ್ತಾರೆ ಸಂಜೆ ಆಗಿದ ತಕ್ಷಣ, ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ನಾನು ಬಂದು ಕೇಳ್ತಾ ಇರ್ತಾರೆ. ಸೊ ಅವ್ರು ಬಂದಿದ ತಕ್ಷಣ ಈ ರೀತಿ ಕೈ ತೊಳೆಯೋಕೆ ಹೋದರೆ ನೀರು ಒಯ್ಯೋದು, ಸೋಪ್ ತಂದು ಕೊಡೋದು, ಸ್ನಾನ ಮಾಡಿದ್ರೆ ಬಟ್ಟೆಗಳು, ಸೋಪು, ಶಾಂಪು ಈ ರೀತಿ ತಂದಿಡೋದು, ಆ ರೀತಿ ಕೆಲಸಗಳು ಮಾಡ್ತಾ ಇರ್ತಾರೆ ಇಬ್ಬರೂ. ಹಾಗೆ ಇರಲಿ, ಮಕ್ಕಳನ್ನ ಯಾವ ರೀತಿ ಹೊಂದ್ಕೊಂಡೋದ್ರೆ ಆ ರೀತಿ ಅಲ್ಲ. ಸೊ ಇವ್ರ ಪ್ರೀತಿ ಹಿಂಗೆ ಇರಲಿ ಅಂತಂದು ಹೇಳೋಕೆ ಇಷ್ಟಪಡ್ತೀನಿ. ನನಗೆ ತುಂಬ ಇಷ್ಟ ಆ ರೀತಿ ಇದ್ದರೆ ಇವರು. ಹಾಗೆ ಲಾಸ್ಯ ಮತ್ತೆ ಒಳಗಡೆ ಹೋಗಿ ಏನೋ ಅವ್ರ ಮಾವನ್ ತಂದು ಕೊಡೋಕೆ ಓಡೋದ್ಲು. ನಾನು ವೀಡಿಯೋದಲ್ಲೇ ನೋಡ್ತಾ ಇದ್ದೀನಿ ನಾನು. ಸೊ ಅದು ಅವಾಗ ನೋಡಿಲ್ಲ, ಓ ಮೊಬೈಲ್ ತಗೊಂಡು ಬಂದು ಅವ್ರ ಮಾವನ್ ಕೊಡೋಕೆ ಓಡ್ತಾವಳೆ. ಸೊ ಇಟ್ಕೊಡ್ತಾನೆ, ನಮ್ಮ ಮೊಬೈಲ್ ನೋಡ್ಕೊಂಡು ಕುತ್ಕೋಬೋದು ಅಂತ. ಭಾಳ ಚೆನ್ನಾಗಿ ಮಾತಾಡೋಳು ವೀಡಿಯೋದಲ್ಲಿ ನೋಡಿ. ಹಾಗೆ ಲಾಸ್ಯ ನೋಡಿ, ಅವ್ರ ಮಾವ ಬಂದಿದ ತಕ್ಷಣ ಕೈ ತೊಳಿತಾ ಇದ್ರೆ ನೀರು ಒಯ್ಯಕ್ಕೆ ಹೋಗೋಳೆ. ನೋಡಿ ನೋಡಿ ಅಲ್ಲಿ, ಅಂದರೆ ಯಾಕಂದರೆ ಅಷ್ಟೊಂದು ಹೆಲ್ಪ್ ಮಾಡ್ತಾ ಇರೋದು ಅವ್ರ ಮಾವನಿಗೆ. ಮೊಬೈಲ್ ಕೊಡ್ತಾರೆ ಈಗ ಮೊಬೈಲ್ ನೋಡೋದಕ್ಕೆ. ಸೊ ಅದಕ್ಕೋಸ್ಕರ ಲಾಕ್ ನನಗೆ ಗೊತ್ತಿಲ್ಲಮ್ಮ. ನಿಮ್ಮ ನಿಮ್ಮ ಮಾವನ ಲಾಕ್ ಗೊತ್ತಿಲ್ಲ ನನಗೆ.
ಗೊತ್ತಕ್ಕ. ಗೊತ್ತೈತೆ.
ನೋಡ್ರಿ, ಅವ್ರ ಮಾವ ಬರೋವರೆಗೂ ವೆಯ್ಟ್ ಮಾಡಲ್ಲಂತೆ, ಫಸ್ಟ್ ಇವಾಗ ಲಾಕ್ ಬೇಕಷ್ಟೇ.
ತಕ್ಕೊಡು.
ಮಾತಾಡು ಮಾತಾಡು ಮತ್ತೆ.
ತಕ್ಕೊಡು.
ಹಾಯ್ ಎಲ್ಲರೂ ಹೇಗಿದ್ದೀರಾ ಅನ್ನು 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 ಮತ್ತೆ ತಕ್ಕೊಡ್ತೀನಿ.
ತಕ್ಕೊಡು.
ಹೇಳು ಅವ್ರಿಗೆ, ಹಾಯ್ ಹೇಳು, ಹಾಯ್ ಹೇಳು.
ಬಾಯ್.
ಎಲ್ಲರೂ ಹೇಗಿದ್ದೀರಾ ಅನ್ನು. ಹಾಂ, ಎಲ್ಲರೂ ಹೇಗಿದ್ದೀರಾ ಅನ್ನು.
ಎಲ್ಲರೂ ಹೇಗಿದ್ದೀರಾ?
ಎಲ್ಲಿ ಬಿಡು ಬಿಡು ಬಾಯ್. ಹ್ಞೂ ಹೇಳು, ಹ್ಞೂ ಹೇಳು, ಹ್ಞೂ ಹೋಗಿ.
ಚೆನ್ನಾಗಿದ್ದೀರಾ ಅನ್ನು ಹೋಗಿ.
ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನು.
ಚೆನ್ನಾಗಿದ್ದೀರಾ ಅನ್ನು.
ಹಾಂ, ಚೆನ್ನಾಗಿದ್ದೀರಾ ಅನ್ನು.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದ್ದೀರಾ? ಹಾಂ.
ಚೆನ್ನಾಗಿದ್ದಿ.
ಚೆನ್ನಾಗಿದ್ದೀರಾ?
ಹಾಂ, ಮಾತಾಡು, ಚೆನ್ನಾಗಿ ಮಾತಾಡ್ಬೇಕು ನೀನು. ಬಾಯಿ ಮುಚ್ಕೊಂತೀಯ.
ಏ ಮಾತಾಡೇನೇನ ನೀನೇನ್ ಬೆಳಗಿಲ್ಲ ಕರ್ಗಿರದ.
ನಿನ್ನ ಅಲ್ಲಿ ಚೆನ್ನಾಗಿದೆ, ಇನ್ನು ನನ್ನವನ್ನ ಚೆನ್ನಾಗಿಲ್ಲ ನೋಡು, ನಾನು ಹೆಂಗೆ ಮಾತಾಡ್ತೀನಿ.
ಬಿಡ ಕೈ.
ಬಿಡು, ಕೈ ಬಿಟ್ಟು ಮಾತಾಡು, ಕೇಳು.
ಹಾ, ಅದ್ ಮೊಬೈಲ್ ಹೇಳ.
ಕಾಫಿ ಆಯ್ತಾ ಎಲ್ರದು ಅನ್ನು. ಕಾಫಿ ಆಯ್ತಾ ಅನ್ನು ಅನ್ನು.
ಏಯ್ ನನ್ನ ಕೇಳ.
ಕಾಫಿ ಆಯ್ತಾ ಅನ್ನು.
ನನ್ಗೆ ಹ್ಞೂ ಆಯ್ತಾ, ಮನಿಂದ ಆಯ್ತಾ?
ಕಾಫಿ ಆಯ್ತು.
ಯಾವಾಗ ಎಷ್ಟು ಲೋಟ ಕುಡ್ದೆ ಹೇಳ. ಇಲ್ಲ ನನ್ ನೋಡೆ.
ನಾಲ್ಕು.
ನಾಲ್ಕ? ಅಂಗನವಾಡಿಗೆ ಹೋಗಿದ್ದೆ ಯಾಕೆ?
ಸುಮ್ಮನೆ.
ಯಾಕೆ ಹೇಳ.
ಸುಮ್ಮನೆ.
ಯಾಕೆ ಹೇಳು, ಯಾಕೆ ಹೋಗಿಲ್ಲ ಇವತ್ತು?
ಸುಮ್ಮನೆ.
ಸುಮ್ಮನೆ ಯಾಕೆ?
ಸರಿ, ನಾಳೆ ಹೋಗ್ತೀಯಾ? ಹಾ, ವೆರಿ ಗುಡ್ ಬಿಡು.
ಓಕೆ ಬಾಯ್ ಅನ್ನ.
ಓಕೆ ಬಾಯ್.
ಒಬ್ಬ ಸಾಧನೆ ಮಾಡಿಬಿಟ್ಲು ನಮ್ಮ ಲಾಚಿ ಮರಿ.
ಇವ್ನ ಯಾರ ಬಿಸ್ಕತ್ತ ನೋಡು.
ಯಾರು ನಂಗೆ ಗೊತ್ತಿಲ್ಲ.
ಬಗ್ಗೆ ಅರವಿಂದ ಮುಖ. ಅರವಿಂದ್ ಅರವಿಂದ್.
ಇನ್ನೇನು ಲಾಸ್ಯ ಅವ್ರ ಮಾವ ಎಲ್ಲರೂ ಆಟ ಆಡ್ತಾ ಜೊತೇಲಿ ಓಡಾಡ್ತಾ ಇದ್ರು. ಹಾಗೆ ನಾನು ಬಟ್ಟೆ ಎಲ್ಲ ತೊಳೆದಿದ್ನಲ್ಲ, ಸೊ ಅವನ್ನೆಲ್ಲ ಮಡ್ಚಿಡೋಣ ಅಂತ ಬಂದೆ. ಇವಳು ರೋಜಾ ಬಂದುಬಿಟ್ಟು ನನಗೆ ಸ್ವಲ್ಪ ಚಿತ್ರಾನ್ನ ಗೊಜ್ಜು ಹಾಕ್ಕೊಡೋಕೆ ಮೂರ್ತಿಗೆ ಬೇಕು, ಅಂದರೆ ನನ್ನ ತಮ್ಮನಿಗೆ ಬೇಕು ಅಂತ ಬಂದು, ಜಾಸ್ತಿನೇ ಇತ್ತು. ಹಾಗಾಗಿ ಅವನಿಗೆ ತುಂಬ ಇಷ್ಟ ನನ್ನ ತಮ್ಮನಿಗೆ ಚಿತ್ರಾನ್ನ ಗೊಜ್ಜು, ಅದಕ್ಕೆ ಹಾಕ್ಕೊಟ್ಟೆ. ತಗೊಂಡೋಗಿ ಈಗ ಸಂಜೆ ಊಟಕ್ಕೆ ಊಟ ಮಾಡ್ತಾವ್ರೆ. ನಾನು ಬಟ್ಟೆ ಎಲ್ಲ ಮಡಚಿಬಿಟ್ಟು ಇನ್ನೂ ತುಂಬ ಕೆಲಸ ಇದೆ, ಎಡಿಟ್ ಮಾಡೋದು ಅದೆಲ್ಲ ನೋಡ್ಕೋಬೇಕು. ಹಾಗೆ ರೋಜಾ ಹೊರಟ್ಲು, ಮಾನ್ವಿಕ ರೋಜಾ ಇಬ್ಬರು ಹೊರಡ್ತಾರೆ ಈಗ. ಸೊ ನಾನು ಬಟ್ಟೆ ಮಡಚಿಟ್ಬಿಟ್ಟು ಸೊ ಇನ್ನು ಮುಂದಿನ ಕೆಲಸಗಳು ನೋಡ್ಕೊತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸೊ ಸಿಂಪಲ್ ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ನನ್ನ ಮಾತಿನ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ, ನನ್ನ ಮಾತಿನ ಬಗ್ಗೆ. ಸೊ ನಿಜ ಆದರೆ ನಿಜ ಅಂತ ಹೇಳಿ, ಇಲ್ಲ ಅಂದರೆ ಸುಳ್ಳು ಅಂತಂದೇ ಹೇಳಿ, ಇನ್ನೇನು ಮಾಡೋಕ್ಕಾಗುತ್ತೆ. ಸೊ ನನ್ನ ಹತ್ರ ಇರೋ ಭಾವನೆ ಏನಿದೆಯೋ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಈಗ ಟೋಟಲಿ ಬಟ್ಟೆ ಎಲ್ಲ ಮಡಚಿ ಕಬೋರ್ಡ್ಗೆ ಎತ್ತಿಟ್ಟು ಇನ್ನು ಎಡಿಟಿಂಗ್ ಕೆಲಸ ಮುಂದುವರಿಸ್ತೀನಿ. ಹಾಗೆ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ ಸಿಗ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.